ಭೀಮಾ ತೀರದಲ್ಲಿ ನಡೆದಿದ್ದಂತ ಈ ಎಸ್ಬಿಐ ಬ್ಯಾಂಕ್ ದರೋಡೆ ಪ್ರಕರಣಕ್ಕೆ ಈಗ ಮತ್ತೊಂದು ಟ್ವಿಸ್ಟ್ ಸಿಕ್ಕಿದೆ. ಬ್ಯಾಂಕ್ ಅಧಿಕಾರಿಗಳ ಎಡವಟ್ಟೆ ಈ ದರೋಡೆಗೆ ಕಾರಣ ಏನಾದ್ರೂ ಆಯ್ತಾ ಅನ್ನುವಂತ ಸಂಶಯ ಈಗ ಪೊಲೀಸರಿಗೆ ಕಾಡ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತ ಒಂದಷ್ಟು ಡೀಟೇಲ್ಸ್ ಇದೆ, ಅದನ್ನ ನೋಡ್ಕೊಂಬರೋಣ ಬನ್ನಿ.
ಚಡಚಣ ಎಸ್ಬಿಐ ಬ್ಯಾಂಕ್ ದರೋಡೆ ಕೇಸ್ಗೆ ಟ್ವಿಸ್ಟ್. ಅಧಿಕಾರಿಗಳ ಎಡವಟ್ಟೆ ದರೋಡೆಗೆ ಕಾರಣನ? ಚಡಚಣದ ಎಸ್ಬಿಐ ಬ್ಯಾಂಕ್ ದರೋಡೆ ಪ್ರಕರಣಕ್ಕೆ ಬಿಗ್ ಟ್ವಿಸ್ಟ್ ಸಿಕ್ಕಿದೆ. ಬ್ಯಾಂಕ್ ಅಧಿಕಾರಿಗಳ ಎಡವಟ್ಟೆ ದರೋಡೆಗೆ ಕಾರಣವಾಯ್ತಾ ಎಂಬ ಅನುಮಾನ ವ್ಯಕ್ತವಾಗಿದೆ. ಪ್ರಕರಣದ ತನಿಖೆಗೆ ಎಸ್ಪಿ ಲಕ್ಷ್ಮಣ ನಿಂಬರಗಿ ಎಂಟು ತಂಡಗಳನ್ನ ರಚಿಸಿ ಖದೀಮರಿಗಾಗಿ ಬಲೆ ಬೀಸಿದ್ದಾರೆ. ಆದರೀಗ ತನಿಖೆಯಲ್ಲಿ ಬಯಲಾಗ್ತಿರೋ ಒಂದೊಂದೇ ಸತ್ಯಗಳು ಎಸ್ಬಿಐ ಬ್ಯಾಂಕ್ ಅಧಿಕಾರಿಗಳ ಎಡವಟ್ಟನ್ನ ಸಾರಿ ಸಾರಿ ಹೇಳ್ತಿವೆ. ಸದ್ಯ ಬಯಲಾಗಿರೋ ಸ್ಫೋಟಕ ವಿಚಾರ ಏನಂದ್ರೆ, ಬ್ಯಾಂಕ್ ದರೋಡೆಗೆ ಅಧಿಕಾರಿಗಳ ನಿರ್ಲಕ್ಷ್ಯವೇ ಮುಖ್ಯ ಕಾರಣ ಎನ್ನಲಾಗ್ತಿದೆ. ದರೋಡೆಯಾದ ದಿನ ಅಂದು ಗೇಟ್ ಬಳಿಯಲ್ಲಿ ಭದ್ರತೆಯಲ್ಲಿ ನಿರತನಾಗಿದ್ದ ಶಸ್ತ್ರಾಸ್ತ್ರ ಸೆಕ್ಯೂರಿಟಿ ಗಾರ್ಡ್ ಅನ್ನ ಪಾಸ್ಬುಕ್ ಜೆರಾಕ್ಸ್ ಮಾಡೋ ಕೆಲಸಕ್ಕೆ ಹಚ್ಚಿದ್ದರಂತೆ. ಭದ್ರತೆ ನೋಡಿಕೊಳ್ಳಬೇಕಾಗಿದ್ದ ಗಾರ್ಡ್ ಜೆರಾಕ್ಸ್ ಮಾಡೋದ್ರಲ್ಲಿ ನಿರತನಾಗಿದ್ದ. ಈ ವೇಳೆ ಸಲೀಸಾಗಿ ಒಳಗೆ ನುಗ್ಗಿದ್ದ ದರೋಡೆಕೋರರು ಹಣ, ಚಿನ್ನಾಭರಣ ಲೂಟಿ ಮಾಡಿ ಕಾಲ್ಕಿತ್ತಿದ್ದಾರೆ.
ಬ್ಯಾಂಕಿನ ಸಿಬ್ಬಂದಿಗಳೇನದಾರಲ್ಲ, ಆ ಈ ಸೆಕ್ಯೂರಿಟಿ ಗಾರ್ಡ್ ಅನ್ನ ಅನ್ಯ ಅನ್ಯ ಕಾರ್ಯಕ್ಕೆ ಬಳಸಿಕೊಂಡಿದ್ದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಅವ್ರನ್ನ ಜೆರಾಕ್ಸ್ ಹೊಡಿಯಕ್ಕೇನೋ ಕಳಿಸಿದ್ರ ಅಂತ ಸಮಯದಲ್ಲಿ ಅಂತಕ್ಕಂಥ ಸುದ್ದಿ. ಹಿಂಗೆ ಜೆರಾಕ್ಸ್ ಹೊಡಿತಕ್ಕಂಥ ಬಳಸಿದ್ರ ಪಾಪ ಅವರು ಸೆಕ್ಯೂರಿಟಿಯನ್ನು ಹೇಗೆ ನಿಯಂತ್ರಣ ಮಾಡ್ಲಿಕ್ಕೆ ಸಾಧ್ಯ ಆಗ್ತತಿ? ಅದಕ್ಕೆ ಇದು ಅಧಿಕಾರಿಗಳ ನಿರ್ಲಕ್ಷ್ಯನ ಮೇಲ್ನೋಟಕ್ಕೆ ಎದ್ದು ಕಾಣ್ತದ. ಮತ್ತು ಹಾಗೂ ಏನಾಗ್ತದಪ್ಪ ಅಂದ್ರೆ ಇದು ಅಲ್ಲಷ್ಟೇ ಅಲ್ಲ, ಎಲ್ಲಾ ಬ್ಯಾಂಕ್ಗಳಲ್ಲಿ ಇದೇ ಪ್ರವೃತ್ತಿ ಐತ್ರಿ.
ಇನ್ನು ದರೋಡೆ ನಡೆಯುವ ಮೂರು ದಿನಗಳ ಮುಂಚೆಯೇ ತಡರಾತ್ರಿ ಇದೇ ಎಸ್ಬಿಐ ಬ್ಯಾಂಕ್ನಲ್ಲಿ ಆಂಟಿ ಥೆಫ್ಟ್ ಅಲಾರಾಂ ಸದ್ದು ಮಾಡಿತ್ತಂತೆ. ಬರೋಬ್ಬರಿ ಅರ್ಧ ಗಂಟೆಗೂ ಅಧಿಕ ಕಾಲ ಅಲಾರಾಂ ಕೂಗಿದ್ರು ಯಾವೊಬ್ಬ ಬ್ಯಾಂಕ್ ಅಧಿಕಾರಿಯೂ ಈ ಬಗ್ಗೆ ಗಮನ ಕೊಟ್ಟಿಲ್ವಂತೆ. ಸದ್ಯ ಬ್ಯಾಂಕ್ ಅಧಿಕಾರಿ ಸಿಬ್ಬಂದಿಯನ್ನ ಆರೋಪಿಗಳನ್ನಾಗಿ ಮಾಡಿಕೊಂಡು ತನಿಖೆಯನ್ನ ನಡೆಸಬೇಕು ಎಂಬ ಕೂಗು ಜೋರಾಗುತ್ತಿದೆ. ಸುನಿಲ್ ಗೋಡೇನವರ್, republic kannada, Vijayapura.
ಮಲೆನಾಡಿಗೆ ಹೊಸದೊಂದು ಗ್ಯಾಂಗ್ ಎಂಟ್ರಿ ಕೊಟ್ಟಿದೆ. ಕತ್ತಲಾದ್ರೆ ಸಾಕು ಆ ಗ್ಯಾಂಗ್ ಊರೊಳಗೆ ಬರುತ್ತೆ. ಇದರಿಂದ ಮಲೆನಾಡಿನ ಜನ ಆತಂಕಗೊಂಡಿದ್ದಾರೆ. ಅಷ್ಟಕ್ಕೂ ಆ ಗ್ಯಾಂಗ್ ಯಾವುದು ಅಂತ ಅಂತೀರಾ? ಈ ಸ್ಟೋರಿ ಇದೆ, ನೋಡ್ಕೊಂಬನ್ನಿ. ಭೀಮಾ ತೀರದಲ್ಲಿ ನಡೆದಿದ್ದಂತ ಈ ಎಸ್ಬಿಐ ಬ್ಯಾಂಕ್ ದರೋಡೆ ಪ್ರಕರಣಕ್ಕೆ ಈಗ ಮತ್ತೊಂದು ಟ್ವಿಸ್ಟ್ ಸಿಕ್ಕಿದೆ. ಬ್ಯಾಂಕ್ ಅಧಿಕಾರಿಗಳ ಎಡವಟ್ಟೆ ಈ ದರೋಡೆಗೆ ಕಾರಣ ಏನಾದ್ರೂ ಆಯ್ತಾ ಅನ್ನುವಂತ ಸಂಶಯ ಈಗ ಪೊಲೀಸರಿಗೆ ಕಾಡ್ತಾ ಇದೆ. ಇದಕ್ಕೆ ಸಂಬಂಧಪಟ್ಟಂತ ಒಂದಷ್ಟು ಡೀಟೇಲ್ಸ್ ಇದೆ, ಅದನ್ನ ನೋಡ್ಕೊಂಬರೋಣ ಬನ್ನಿ.
ಚಡಚಣ ಎಸ್ಬಿಐ ಬ್ಯಾಂಕ್ ದರೋಡೆ ಕೇಸ್ಗೆ ಟ್ವಿಸ್ಟ್. ಅಧಿಕಾರಿಗಳ ಎಡವಟ್ಟೆ ದರೋಡೆಗೆ ಕಾರಣನ? ಚಡಚಣದ ಎಸ್ಬಿಐ ಬ್ಯಾಂಕ್ ದರೋಡೆ ಪ್ರಕರಣಕ್ಕೆ ಬಿಗ್ ಟ್ವಿಸ್ಟ್ ಸಿಕ್ಕಿದೆ. ಬ್ಯಾಂಕ್ ಅಧಿಕಾರಿಗಳ ಎಡವಟ್ಟೆ ದರೋಡೆಗೆ ಕಾರಣವಾಯಿತಾ ಎಂಬ ಅನುಮಾನ ವ್ಯಕ್ತವಾಗಿದೆ. ಪ್ರಕರಣದ ತನಿಖೆಗೆ ಎಸ್ಪಿ ಲಕ್ಷ್ಮಣ ನಿಂಬರಗಿ ಎಂಟು ತಂಡಗಳನ್ನ ರಚಿಸಿ ಖದೀಮರಿಗಾಗಿ ಬಲೆ ಬೀಸಿದ್ದಾರೆ. ಆದರೀಗ ತನಿಖೆಯಲ್ಲಿ ಬಯಲಾಗ್ತಿರೋ ಒಂದೊಂದೇ ಸತ್ಯಗಳು ಎಸ್ಬಿಐ ಬ್ಯಾಂಕ್ ಅಧಿಕಾರಿಗಳ ಎಡವಟ್ಟನ್ನ ಸಾರಿ ಸಾರಿ ಹೇಳ್ತಿವೆ. ಸದ್ಯ ಬಯಲಾಗಿರೋ ಸ್ಫೋಟಕ ವಿಚಾರ ಏನಂದ್ರೆ, ಬ್ಯಾಂಕ್ ದರೋಡೆಗೆ ಅಧಿಕಾರಿಗಳ ನಿರ್ಲಕ್ಷ್ಯವೇ ಮುಖ್ಯ ಕಾರಣ ಎನ್ನಲಾಗ್ತಿದೆ. ದರೋಡೆಯಾದ ದಿನ ಅಂದು ಗೇಟ್ ಬಳಿಯಲ್ಲಿ ಭದ್ರತೆಯಲ್ಲಿ ನಿರತನಾಗಿದ್ದ ಶಸ್ತ್ರಾಸ್ತ್ರ ಸೆಕ್ಯೂರಿಟಿ ಗಾರ್ಡ್ ಅನ್ನ ಪಾಸ್ಬುಕ್ ಜೆರಾಕ್ಸ್ ಮಾಡೋ ಕೆಲಸಕ್ಕೆ ಹಚ್ಚಿದರಂತೆ. ಭದ್ರತೆ ನೋಡಿಕೊಳ್ಳಬೇಕಾಗಿದ್ದ ಗಾರ್ಡ್ ಜೆರಾಕ್ಸ್ ಮಾಡೋದ್ರಲ್ಲಿ ನಿರತನಾಗಿದ್ದ. ಈ ವೇಳೆ ಸಲೀಸಾಗಿ ಒಳಗೆ ನುಗ್ಗಿದ್ದ ದರೋಡೆಕೋರರು ಹಣ, ಚಿನ್ನಾಭರಣ ಲೂಟಿ ಮಾಡಿ ಕಾಲ್ಕಿತ್ತಿದ್ದಾರೆ.
ಬ್ಯಾಂಕಿನ ಸಿಬ್ಬಂದಿಗಳೇನದಾರಲ್ಲ, ಆ ಈ ಸೆಕ್ಯೂರಿಟಿ ಗಾರ್ಡ್ ಅನ್ನ ಅನ್ಯ ಅನ್ಯ ಕಾರ್ಯಕ್ಕೆ ಬಳಸ್ಕೊಂಡಿದ್ದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಅವ್ರನ್ನ ಜೆರಾಕ್ಸ್ ಹೊಡಿಯಕ್ಕೇನೋ ಕಳಿಸಿದ್ರ ಅಂತ ಸಮಯದಲ್ಲಿ ಅಂತಕ್ಕಂಥ ಸುದ್ದಿ. ಹಿಂಗೆ ಜೆರಾಕ್ಸ್ ಹೊಡಿತಕ್ಕಂಥ ಬಳಸಿದ್ರ ಪಾಪ ಅವರು ಸೆಕ್ಯೂರಿಟಿಯನ್ನು ಹೇಗೆ ನಿಯಂತ್ರಣ ಮಾಡ್ಲಿಕ್ಕೆ ಸಾಧ್ಯ ಆಗ್ತತಿ? ಅದಕ್ಕೆ ಇದು ಅಧಿಕಾರಿಗಳ ನಿರ್ಲಕ್ಷ್ಯನ ಮೇಲ್ನೋಟಕ್ಕೆ ಎದ್ದು ಕಾಣ್ತದ. ಮತ್ತು ಹಾಗೂ ಏನಾಗ್ತದಪ್ಪ ಅಂದ್ರೆ ಇದು ಅಲ್ಲಷ್ಟೇ ಅಲ್ಲ, ಎಲ್ಲಾ ಬ್ಯಾಂಕ್ಗಳಲ್ಲಿ ಇದೇ ಪ್ರವೃತ್ತಿ ಐತ್ರಿ.
ಇನ್ನು ದರೋಡೆ ನಡೆಯುವ ಮೂರು ದಿನಗಳ ಮುಂಚೆಯೇ ತಡರಾತ್ರಿ ಇದೇ ಎಸ್ಬಿಐ ಬ್ಯಾಂಕ್ನಲ್ಲಿ ಆಂಟಿ ಥೆಫ್ಟ್ ಅಲಾರಾಂ ಸದ್ದು ಮಾಡಿತ್ತಂತೆ. ಬರೋಬ್ಬರಿ ಅರ್ಧ ಗಂಟೆಗೂ ಅಧಿಕ ಕಾಲ ಅಲಾರಾಂ ಕೂಗಿದ್ರೂ ಯಾವೊಬ್ಬ ಬ್ಯಾಂಕ್ ಅಧಿಕಾರಿಯೂ ಈ ಬಗ್ಗೆ ಗಮನ ಕೊಟ್ಟಿಲ್ವಂತೆ. ಸದ್ಯ ಬ್ಯಾಂಕ್ ಅಧಿಕಾರಿ ಸಿಬ್ಬಂದಿಯನ್ನ ಆರೋಪಿಗಳನ್ನಾಗಿ ಮಾಡಿಕೊಂಡು ತನಿಖೆಯನ್ನ ನಡೆಸಬೇಕು ಎಂಬ ಕೂಗು ಜೋರಾಗುತ್ತಿದೆ. ಸುನಿಲ್ ಗೋಡೇನವರ್, republic kannada, Vijayapura.
ಮಲೆನಾಡಿಗೆ ಹೊಸದೊಂದು ಗ್ಯಾಂಗ್ ಎಂಟ್ರಿ ಕೊಟ್ಟಿದೆ. ಕತ್ತಲಾದ್ರೆ ಸಾಕು ಆ ಗ್ಯಾಂಗ್ ಊರೊಳಗೆ ಬರುತ್ತೆ. ಇದರಿಂದ ಮಲೆನಾಡಿನ ಜನ ಆತಂಕಗೊಂಡಿದ್ದಾರೆ. ಅಷ್ಟಕ್ಕೂ ಆ ಗ್ಯಾಂಗ್ ಯಾವುದು ಅಂತ ಅಂತೀರಾ? ಈ ಸ್ಟೋರಿ ಇದೆ, ನೋಡ್ಕೊಂಬನ್ನಿ. ಭೀಮಾ ತೀರದಲ್ಲಿ ನಡೆದಿದ್ದಂತ ಈ ಎಸ್ಬಿಐ ಬ್ಯಾಂಕ್ ದರೋಡೆ ಪ್ರಕರಣಕ್ಕೆ ಈಗ ಮತ್ತೊಂದು ಟ್ವಿಸ್ಟ್ ಸಿಕ್ಕಿದೆ. ಬ್ಯಾಂಕ್ ಅಧಿಕಾರಿಗಳ ಎಡವಟ್ಟೆ ಈ ದರೋಡೆಗೆ ಕಾರಣ ಏನಾದ್ರೂ ಆಯ್ತಾ ಅನ್ನುವಂತ ಸಂಶಯ ಈಗ ಪೊಲೀಸರಿಗೆ ಕಾಡ್ತಾ ಇದೆ. ಅದಕ್ಕೆ ಸಂಬಂಧಪಟ್ಟಂತ ಒಂದಷ್ಟು ಡೀಟೇಲ್ಸ್ ಇದೆ, ಅದನ್ನ ನೋಡ್ಕೊಂಬರೋಣ ಬನ್ನಿ.
ಚಡಚಣ ಎಸ್ಬಿಐ ಬ್ಯಾಂಕ್ ದರೋಡೆ ಕೇಸ್ಗೆ ಟ್ವಿಸ್ಟ್. ಅಧಿಕಾರಿಗಳ ಎಡವಟ್ಟೆ ದರೋಡೆಗೆ ಕಾರಣನ? ಚಡಚಣದ ಎಸ್ಬಿಐ ಬ್ಯಾಂಕ್ ದರೋಡೆ ಪ್ರಕರಣಕ್ಕೆ ಬಿಗ್ ಟ್ವಿಸ್ಟ್ ಸಿಕ್ಕಿದೆ. ಬ್ಯಾಂಕ್ ಅಧಿಕಾರಿಗಳ ಎಡವಟ್ಟೆ ದರೋಡೆಗೆ ಕಾರಣವಾಯಿತಾ ಎಂಬ ಅನುಮಾನ ವ್ಯಕ್ತವಾಗಿದೆ. ಪ್ರಕರಣದ ತನಿಖೆಗೆ ಎಸ್ಪಿ ಲಕ್ಷ್ಮಣ ನಿಂಬರಗಿ ಎಂಟು ತಂಡಗಳನ್ನ ರಚಿಸಿ ಖದೀಮರಿಗಾಗಿ ಬಲೆ ಬೀಸಿದ್ದಾರೆ.
ಆದರೀಗ ತನಿಖೆಯಲ್ಲಿ ಬಯಲಾಗ್ತಿರೋ ಒಂದೊಂದೇ ಸತ್ಯಗಳು ಎಸ್ಬಿಐ ಬ್ಯಾಂಕ್ ಅಧಿಕಾರಿಗಳ ಎಡವಟ್ಟನ್ನ ಸಾರಿ ಸಾರಿ ಹೇಳ್ತಿವೆ. ಸದ್ಯ ಬಯಲಾಗಿರೋ ಸ್ಫೋಟಕ ವಿಚಾರ ಏನಂದ್ರೆ ಬ್ಯಾಂಕ್ ದರೋಡೆಗೆ ಅಧಿಕಾರಿಗಳ ನಿರ್ಲಕ್ಷ್ಯವೇ ಮುಖ್ಯ ಕಾರಣ ಎನ್ನಲಾಗ್ತಿದೆ. ದರೋಡೆಯಾದ ದಿನ ಅಂದು ಗೇಟ್ ಬಳಿಯಲ್ಲಿ ಭದ್ರತೆಯಲ್ಲಿ ನಿರತನಾಗಿದ್ದ ಶಸ್ತ್ರಾಸ್ತ್ರ ಸೆಕ್ಯೂರಿಟಿ ಗಾರ್ಡ್ ಅನ್ನ ಪಾಸ್ಬುಕ್ ಜೆರಾಕ್ಸ್ ಮಾಡೋ ಕೆಲಸಕ್ಕೆ ಹಚ್ಚಿದ್ದರಂತೆ. ಭದ್ರತೆ ನೋಡಿಕೊಳ್ಳಬೇಕಾಗಿದ್ದ ಗಾರ್ಡ್ ಜೆರಾಕ್ಸ್ ಮಾಡೋದ್ರಲ್ಲಿ ನಿರತನಾಗಿದ್ದ. ಈ ವೇಳೆ ಸಲೀಸಾಗಿ ಒಳಗೆ ನುಗ್ಗಿದ್ದ ದರೋಡೆಕೋರರು ಹಣ, ಚಿನ್ನಾಭರಣ ಲೂಟಿ ಮಾಡಿ ಕಾಲ್ಕಿತ್ತಿದ್ದಾರೆ.
ಬ್ಯಾಂಕಿನ ಸಿಬ್ಬಂದಿಗಳೇನದಾರಲ್ಲ, ಆ ಈ ಸೆಕ್ಯೂರಿಟಿ ಗಾರ್ಡ್ ಅನ್ನ ಅನ್ಯ ಅನ್ಯ ಕಾರ್ಯಕ್ಕೆ ಬಳಸ್ಕೊಂಡಿದ್ದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಅವ್ರನ್ನ ಜೆರಾಕ್ಸ್ ಹೊಡಿಯಕ್ಕೇನೋ ಕಳಿಸಿದ್ರ ಅಂತ ಸಮಯದಲ್ಲಿ ಅಂತಕ್ಕಂಥ ಸುದ್ದಿ. ಹಿಂಗೆ ಜೆರಾಕ್ಸ್ ಹೊಡಿತಕ್ಕಂಥ ಬಳಸಿದ್ರ ಪಾಪ ಅವರು ಸೆಕ್ಯೂರಿಟಿಯನ್ನು ಹೇಗೆ ನಿಯಂತ್ರಣ ಮಾಡ್ಲಿಕ್ಕೆ ಸಾಧ್ಯ ಆಗ್ತತಿ? ಅದಕ್ಕೆ ಇದು ಅಧಿಕಾರಿಗಳ ನಿರ್ಲಕ್ಷ್ಯನ ಮೇಲ್ನೋಟಕ್ಕೆ ಎದ್ದು ಕಾಣ್ತದ. ಮತ್ತು ಹಾಗೂ ಏನಾಗ್ತದಪ್ಪ ಅಂದ್ರೆ ಇದು ಅಲ್ಲಿ ಅಷ್ಟೇ ಅಲ್ಲ, ಎಲ್ಲಾ ಬ್ಯಾಂಕ್ಗಳಲ್ಲಿ ಇದೇ ಪ್ರವೃತ್ತಿ ಐತ್ರಿ.
ಇನ್ನು ದರೋಡೆ ನಡೆಯುವ ಮೂರು ದಿನಗಳ ಮುಂಚೆಯೇ ತಡರಾತ್ರಿ ಇದೇ ಎಸ್ಬಿಐ ಬ್ಯಾಂಕ್ನಲ್ಲಿ ಆಂಟಿ ಥೆಫ್ಟ್ ಅಲಾರಾಂ ಸದ್ದು ಮಾಡಿತ್ತಂತೆ. ಬರೋಬ್ಬರಿ ಅರ್ಧ ಗಂಟೆಗೂ ಅಧಿಕ ಕಾಲ ಅಲಾರಾಂ ಕೂಗಿದ್ರು ಯಾವೊಬ್ಬ ಬ್ಯಾಂಕ್ ಅಧಿಕಾರಿಯೂ ಈ ಬಗ್ಗೆ ಗಮನ ಕೊಟ್ಟಿಲ್ವಂತೆ. ಸದ್ಯ ಬ್ಯಾಂಕ್ ಅಧಿಕಾರಿ ಸಿಬ್ಬಂದಿಯನ್ನ ಆರೋಪಿಗಳನ್ನಾಗಿ ಮಾಡಿಕೊಂಡು ತನಿಖೆಯನ್ನ ನಡೆಸಬೇಕು ಎಂಬ ಕೂಗು ಜೋರಾಗುತ್ತಿದೆ. ಸುನಿಲ್ ಗೋಡೇನವರ್, republic kannada, Vijayapura.
ಮಲೆನಾಡಿಗೆ ಹೊಸದೊಂದು ಗ್ಯಾಂಗ್ ಎಂಟ್ರಿ ಕೊಟ್ಟಿದೆ. ಕತ್ತಲಾದ್ರೆ ಸಾಕು ಆ ಗ್ಯಾಂಗ್ ಊರೊಳಗೆ ಬರುತ್ತೆ. ಇದರಿಂದ ಮಲೆನಾಡಿನ ಜನ ಆತಂಕಗೊಂಡಿದ್ದಾರೆ. ಅಷ್ಟಕ್ಕೂ ಆ ಗ್ಯಾಂಗ್ ಯಾವುದು ಅಂತ ಅಂತೀರಾ? ಈ ಸ್ಟೋರಿ ಇದೆ, ನೋಡ್ಕೊಂಬನ್ನಿ. ಭೀಮಾ ತೀರದಲ್ಲಿ ನಡೆದಿದ್ದಂತ ಈ ಎಸ್ಬಿಐ ಬ್ಯಾಂಕ್ ದರೋಡೆ ಪ್ರಕರಣಕ್ಕೆ ಈಗ ಮತ್ತೊಂದು ಟ್ವಿಸ್ಟ್ ಸಿಕ್ಕಿದೆ. ಬ್ಯಾಂಕ್ ಅಧಿಕಾರಿಗಳ ಎಡವಟ್ಟೆ ಈ ದರೋಡೆಗೆ ಕಾರಣ ಏನಾದ್ರೂ ಆಯ್ತಾ ಅನ್ನುವಂತ ಸಂಶಯ ಈಗ ಪೊಲೀಸರಿಗೆ ಕಾಡ್ತಾ ಇದೆ. ಅದಕ್ಕೆ ಸಂಬಂಧಪಟ್ಟಂತ ಒಂದಷ್ಟು ಡೀಟೇಲ್ಸ್ ಇದೆ, ಅದನ್ನ ನೋಡ್ಕೊಂಬರೋಣ ಬನ್ನಿ.
ಚಡಚಣ ಎಸ್ಬಿಐ ಬ್ಯಾಂಕ್ ದರೋಡೆ ಕೇಸ್ಗೆ ಟ್ವಿಸ್ಟ್, ಅಧಿಕಾರಿಗಳ ಎಡವಟ್ಟೆ ದರೋಡೆಗೆ ಕಾರಣನ? ಚಡಚಣದ ಎಸ್ಬಿಐ ಬ್ಯಾಂಕ್ ದರೋಡೆ ಪ್ರಕರಣಕ್ಕೆ ಬಿಗ್ ಟ್ವಿಸ್ಟ್ ಸಿಕ್ಕಿದೆ. ಬ್ಯಾಂಕ್ ಅಧಿಕಾರಿಗಳ ಎಡವಟ್ಟೆ ದರೋಡೆಗೆ ಕಾರಣವಾಯ್ತಾ ಎಂಬ ಅನುಮಾನ ವ್ಯಕ್ತವಾಗಿದೆ. ಪ್ರಕರಣದ ತನಿಖೆಗೆ ಎಸ್ಪಿ ಲಕ್ಷ್ಮಣ ನಿಂಬರಗಿ ಎಂಟು ತಂಡಗಳನ್ನ ರಚಿಸಿ ಖದೀಮರಿಗಾಗಿ ಬಲೆ ಬೀಸಿದ್ದಾರೆ. ಆದರೀಗ ತನಿಖೆಯಲ್ಲಿ ಬಯಲಾಗ್ತಿರೋ ಒಂದೊಂದೇ ಸತ್ಯಗಳು ಎಸ್ಬಿಐ ಬ್ಯಾಂಕ್ ಅಧಿಕಾರಿಗಳ ಎಡವಟ್ಟನ್ನ ಸಾರಿ ಸಾರಿ ಹೇಳ್ತಿವೆ. ಸದ್ಯ ಬಯಲಾಗಿರೋ ಸ್ಫೋಟಕ ವಿಚಾರ ಏನಂದ್ರೆ ಬ್ಯಾಂಕ್ ದರೋಡೆಗೆ ಅಧಿಕಾರಿಗಳ ನಿರ್ಲಕ್ಷ್ಯವೇ ಮುಖ್ಯ ಕಾರಣ ಎನ್ನಲಾಗ್ತಿದೆ.
ದರೋಡೆಯಾದ ದಿನ ಅಂದು ಗೇಟ್ ಬಳಿಯಲ್ಲಿ ಭದ್ರತೆಯಲ್ಲಿ ನಿರತನಾಗಿದ್ದ ಶಸ್ತ್ರಾಸ್ತ್ರ ಸೆಕ್ಯೂರಿಟಿ ಗಾರ್ಡ್ ಅನ್ನ ಪಾಸ್ಬುಕ್ ಜೆರಾಕ್ಸ್ ಮಾಡೋ ಕೆಲಸಕ್ಕೆ ಹಚ್ಚಿದ್ದರಂತೆ. ಭದ್ರತೆ ನೋಡಿಕೊಳ್ಳಬೇಕಾಗಿದ್ದ ಗಾರ್ಡ್ ಜೆರಾಕ್ಸ್ ಮಾಡೋದ್ರಲ್ಲಿ ನಿರತನಾಗಿದ್ದ. ಈ ವೇಳೆ ಸಲೀಸಾಗಿ ಒಳಗೆ ನುಗ್ಗಿದ್ದ ದರೋಡೆಕೋರರು ಹಣ, ಚಿನ್ನಾಭರಣ ಲೂಟಿ ಮಾಡಿ ಕಾಲ್ಕಿತ್ತಿದ್ದಾರೆ.
ಬ್ಯಾಂಕಿನ ಸಿಬ್ಬಂದಿಗಳೇನದಾರಲ್ಲ, ಆ ಈ ಸೆಕ್ಯೂರಿಟಿ ಗಾರ್ಡ್ ಅನ್ನ ಅನ್ಯ ಅನ್ಯ ಕಾರ್ಯಕ್ಕೆ ಬಳಸ್ಕೊಂಡಿದ್ದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಅವ್ರನ್ನ ಜೆರಾಕ್ಸ್ ಹೊಡಿಯಕ್ಕೇನೋ ಕಳಿಸಿದ್ರ ಅಂತ ಸಮಯದಲ್ಲಿ ಅಂತಕ್ಕಂಥ ಸುದ್ದಿ. ಹಿಂಗೆ ಜೆರಾಕ್ಸ್ ಹೊಡಿತಕ್ಕಂಥ ಬಳಸಿದ್ರ ಪಾಪ ಅವರು ಸೆಕ್ಯೂರಿಟಿಯನ್ನು ಹೇಗೆ ನಿಯಂತ್ರಣ ಮಾಡ್ಲಿಕ್ಕೆ ಸಾಧ್ಯ ಆಗ್ತತಿ? ಅದಕ್ಕೆ ಇದು ಅಧಿಕಾರಿಗಳ ನಿರ್ಲಕ್ಷ್ಯನ ಮೇಲ್ನೋಟಕ್ಕೆ ಎದ್ದು ಕಾಣ್ತದ. ಮತ್ತು ಹಾಗೂ ಏನಾಗ್ತದಪ್ಪ ಅಂದ್ರೆ ಇದು ಅಲ್ಲಷ್ಟೇ ಅಲ್ಲ, ಎಲ್ಲಾ ಬ್ಯಾಂಕ್ಗಳಲ್ಲಿ ಇದೇ ಪ್ರವೃತ್ತಿ ಐತ್ರಿ.
ಇನ್ನು ದರೋಡೆ ನಡೆಯುವ ಮೂರು ದಿನಗಳ ಮುಂಚೆಯೇ ತಡರಾತ್ರಿ ಇದೇ ಎಸ್ಬಿಐ ಬ್ಯಾಂಕ್ನಲ್ಲಿ ಆಂಟಿ ಥೆಫ್ಟ್ ಅಲಾರಾಂ ಸದ್ದು ಮಾಡಿತ್ತಂತೆ. ಬರೋಬ್ಬರಿ ಅರ್ಧ ಗಂಟೆಗೂ ಅಧಿಕ ಕಾಲ ಅಲಾರಾಂ ಕೂಗಿದ್ರು ಯಾವೊಬ್ಬ ಬ್ಯಾಂಕ್ ಅಧಿಕಾರಿಯೂ ಈ ಬಗ್ಗೆ ಗಮನ ಕೊಟ್ಟಿಲ್ವಂತೆ. ಸದ್ಯ ಬ್ಯಾಂಕ್ ಅಧಿಕಾರಿ ಸಿಬ್ಬಂದಿಯನ್ನ ಆರೋಪಿಗಳನ್ನಾಗಿ ಮಾಡಿಕೊಂಡು ತನಿಖೆಯನ್ನ ನಡೆಸಬೇಕು ಎಂಬ ಕೂಗು ಜೋರಾಗುತ್ತಿದೆ. ಸುನಿಲ್ ಗೋಡೇನವರ್, republic kannada, Vijayapura.
ಮಲೆನಾಡಿಗೆ ಹೊಸದೊಂದು ಗ್ಯಾಂಗ್ ಎಂಟ್ರಿ ಕೊಟ್ಟಿದೆ. ಕತ್ತಲಾದ್ರೆ ಸಾಕು ಆ ಗ್ಯಾಂಗ್ ಊರೊಳಗೆ ಬರುತ್ತೆ. ಇದರಿಂದ ಮಲೆನಾಡಿನ ಜನ ಆತಂಕಗೊಂಡಿದ್ದಾರೆ. ಅಷ್ಟಕ್ಕೂ ಆ ಗ್ಯಾಂಗ್ ಯಾವುದು ಅಂತ ಅಂತೀರಾ? ಈ ಸ್ಟೋರಿ ಇದೆ, ನೋಡ್ಕೊಂಬನ್ನಿ.